ಬಿಜೆಪಿ ಅದು ಧರ್ಮಯಾತ್ರೆಯಲ್ಲ ರಾಜಕೀಯ ಯಾತ್ರೆ ಎಸ್ ಐ ಟಿಗೆ ಎಸ್ಐ ಟಿ ತನಿಖೆ ಮಾಡ್ತಾ ಇದೆ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ಲ ಎನ್ ಐ ಮಾಡಿ ಅಂತ ಹೇಳ್ತಾರೆ ಅಲ್ವಾ ತನಿಖೆ ಮಾಡಿ ಅಂತ ಇದು ತನಿಖೆ ನಡೀತಾ ಇರೋದು ಯಾವುದು ಅವ್ರು ಕೇಳ್ತಾ ಇರೋದು ಯಾವುದು ಹಾಂ ತನಿಖೆ ಮಾಡೋರು ಪೊಲೀಸ್ನವರೇ ಅಲ್ವಾ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ಲ ಇವ್ರಿಗೆ ನಂಬರ್ ಒನ್ ನಂಬರ್ ಟು ಬಿಗಿನಿಂಗ್ನಲ್ಲಿ ಇವರು ತನಿಖೆ ಮಾಡಿ ಅಂತ ಹೇಳಿದ್ರ ಸ್ವಲ್ಪ ದಿನದವ್ರಿಗೆ ತನಿಖೆ ಮಾಡಿ ಅಂತ ಹೇಳಲೇ ಇಲ್ಲ ಆಮೇಲೆ ಡೆಡ್ ಬಾಡಿ ಹೋದ ಮೇಲೆ ಶುರು ಮಾಡಿದ್ರು ತನಿಖೆ ಮಾಡಿ ಅಂತ ಅಲ್ಲಿವರೇ ತನಿಖೆ ಮಾಡಲಿಲ್ಲ ಈಗ ವೀರೇಂದ್ರ ಅವರು ಏನಂತ ಹೇಳಿದ್ದಾರೆ ಸ್ವಾಗತ ಮಾಡಿದ್ದಾರೆ ಮತ್ತೆ ಇವರು ಏನು ಮಾಡೋದು ಯಾರ ಮೇಲೆ ದೂರಿದೆ ಅವರೇ ಸ್ವಾಗತ ಮಾಡಿದ್ದಾರೆ ಸತ್ಯ ಹೊರಗಡೆ ಬರಬೇಕು ಸತ್ಯ ಗೊತ್ತಾಗಬೇಕು ಜನಗಳಿಗೆ ಇವರು ನಮ್ಮ ಮೇಲೆ ಇದ್ದಂಥ ಅನುಮಾನದ ತೂಗ್ಗತ್ತಿ ಪರಿಹಾರ ಆಗಬೇಕು ಅಂತ ಹೇಳಿ ಹೇಳಿದ್ದಾರೆ ಅವರೇ ನಾವು ತನಿಖೆ ಮಾಡಿಸ್ತಾ ಇದ್ದೀವಿ ನಾವು ಯಾರು ಇಂಟರ್ಫಿಯರ್ ಆಯ್ತಾ ಇಲ್ಲ ತನಿಖೆ ಅದು ಸ್ವತಂತ್ರವಾಗಿ ಮಾಡ್ತಾ ಇದ್ದಾರೆ ಸತ್ಯ ಹೊರಗಡೆ ಬರಲಿ ಗೊತ್ತಾಗಲಿ ಹ್ಞೂ ಅವರಿಗೆ ಹೊರ ರಾಜ್ಯ ಮತ್ತು ಹೊರ ದೇಶದಿಂದ ದುಡ್ಡು ಬಂದಿದೆ ಈ ಪ್ರಕರಣಕ್ಕ ಇವರಿಗೆ ದುಡ್ಡು ಬಂದಿದೆ ಬಿಜೆಪಿಯವರಿಗೆ ಬಿಜೆಪಿಯವ್ರಿಗೆ ಇಷ್ಟೆಲ್ಲ ಮಾಡಬೇಕಾದ್ರೆ ಎಲ್ಲಿಂದ ಬರ್ತದೆ ದುಡ್ಡು ಇವರಿಗೆ ಹ್ಞೂ ಯಾರು ಕೊಡೋರು ಇವ್ರಿಗೆ ಹ್ಞೂ ರಾಜಕೀಯವಾಗಿ ಎಲ್ಲ ಎಲ್ಲ ವಿಚಾರಗಳನ್ನೂ ರಾಜಕೀಯವಾಗಿ ಮಾಡ ಬಳಸೋಕೆ ಹೋಗ್ಬಾರ್ದು ರಾಜಕೀಯ ಮಾಡಲಿ ವಿರೋಧ ಪಕ್ಷದವರು ಟೀಕೆ ಮಾಡಲಿ ಸರ್ಕಾರದ ಮೇಲೆ ಬಟ್ ಎಲ್ಲನೂ ರಾಜಕೀಯಗೊಳಿಸ್ಬಾರ್ದು ಇವರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದರಲ್ಲಿ ಸತ್ಯ ಏನಿಲ್ಲ ಅಸತ್ಯ ಇರತಕ್ಕಂಥದ್ದು ಸಿಬಿಐ ಯಾರು ಅದೀನದಲ್ಲಿರೋದು ಸೆಂಟ್ರಲ್ ಅವರು ತನಿಖೆ ಮಾಡಿ ವರದಿ ಕೊಟ್ಟಿದ್ದಾರೆ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾರೆ ಯಾರು ಹ್ಮ್ ಇವರೇ ಅದರಿಂದ ಏನಂತ ಹೇಳೋದು ಸೌಜನ್ಯ ಕೇಸು ಯಾರ ಮೇಲೆ ಆರೋಪ ಮಾಡ್ತಾ ಇರೋದು ಹಾಂ ಇವರು ಯಾರ ಪರ ಒಂದು ಕಡೆ ವೀರೇಂದ್ರ ಹೆಗ್ಡೆಯವ್ರ ಪರ ಅಂತ ಹೇಳ್ತಾರೆ ಇನ್ನೊಂದು ಕಡೆ ಸೌಜನ್ಯ ಪರ ಅಂತ ಹೇಳ್ತಾರೆ ಯಾರ ಪರ ಇರೋದು ಇವರು

ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತಾರೆ ಹೋಗೋದು ಬಿಡೋದು ಸೌಜನ್ಯಕ್ಕೆ ಸೇರದು ಫ್ಯಾಮಿಲಿಗೆ ಸೇರಿದ್ದು ಇವರು ಯಾರ ಪರ ಇದ್ದಾರೆ ಒಂದು ಕಡೆ ವೀರೇಂದ್ರ ಹೆಗ್ಡೆ ಅವರಿಗೆ ಜೈಕಾರ ಆಗ್ತಾರೆ ಇನ್ನೊಂದು ಕಡೆ ಸೌಜನ್ಯ ಕಟ್ತಾರೆ ಹಾಂ ಇವ್ರು ಯಾರ ಪರ ಇದ್ದಾರೆ ರಾಜಕೀಯದಲ್ಲಿ ಬೇರೆ ಏನಿದೆ ತನಿಖೆ ಮಾಡ್ತಾ ಇದೆ ಸತ್ಯ ಹೊರಗಡೆ ಬರಲಿ ತನಿಖೆ ಮುಗಿಲಿ ಬಟ್ ಅವರು ಮುಂದೋಗಿ ಚಿನ್ನೈನ ಕರ್ಕೊಂಡ್ ಬಂದಿರದೆ ಕಾಂಗ್ರೆಸ್ನವರು ಅಶೋಕ್ ಮತ್ತೆ ಜೋಶಿ ಅವ್ರೆಲ್ಲರೂ ಕೂಡ

ಅಸೆಂಬ್ಲೀಲಿ ಚರ್ಚೆ ಆಯ್ತಲ್ಲಪ್ಪ ಇದ್ರ ಬಗ್ಗೆ ಏನು ಹೇಳಿದ್ರು ಅಶೋಕ್ ನೇ ಚರ್ಚೆ ಮಾಡಿದ್ನಲ್ಲಪ್ಪಾ ಇವನು ಸುನೀಲ್ ಚರ್ಚೆ ಮಾಡಿದ್ರಲ್ಲ ಏನು ಹೇಳಿದ್ರು ಆಗ ದಿನಕ್ಕೂ ನಂದು ಹೇಳಕ್ ಹೋಗ್ಬಾರ್ದು ಇದಕ್ಕೆ ಸತ್ಯ ಗೊತ್ತಿ ಸತ್ಯ ಇಲ್ಲವಲ್ಲ ಇದರಲ್ಲಿ

ಸಿ ಬಿ ಐ ಮುಂದೆ ಹೇಳ್ಬೇಕಾಗಿತ್ತಲ್ಲ ಬಿ ಐ ತನಿಖೆ ನಡೀತಲ್ವಾ ಹಾಗೆ ಹೇಳ್ಬೇಕಾಗಿತ್ತಲ್ವಾ ಕೇಳ್ರಿ ಇಲ್ಲಿ ಹೇಳ್ಬೇಕಾಗಿತ್ತಲ್ವೇರಿ ಸಾಕ್ಷ್ಯ ಗೊತ್ತಿದ್ಮೇಲೆ ಸಾಕ್ಷ್ಯನ ಮುಚ್ಚಿ ಇದೆಯಲ್ಲ ಅದು ಇಟ್ ಇಸ್ ಅನ್ಅೆನ್ಸ್ ಸಾಕ್ಷ್ಯ ಗೊತ್ತಿದ್ದು ಕೂಡ ಸತ್ಯ ಗೊತ್ತಿದ್ದು ಕೂಡ ಬಚ್ಚಿಡ್ತಕ್ಕಂಥದ್ದು ಇದೆಯಲ್ಲ ಮುಚ್ಚಿಡ್ತಕ್ಕಂಥದ್ದು ಇದೆಯಲ್ಲ ಅದು ಜುಡಿಷಿಯಲ್ ಅಫೆನ್ಸ್ ಎರಡು ವರ್ಷಕ್ಕೆ ಒಡನಾಡಿ ಸಂಸ್ಥೆಯಲ್ಲಿ ಇದ್ರು ಅಂತ ಹೇಳಿ ಆಕೆ ಹೇಳಿದರೆ ಸರ್ ಯಾವ ಸಂಸ್ಥೆ ಯಾವ ಸಂಸ್ಥೆಯಲ್ಲ ಇರಲಪ್ಪ ನಿನಗೆ ಹಿಂಗೆ ಗೊತ್ತಿದೆ ಸತ್ ಸಾಕ್ಷಿ ಗೊತ್ತಿದೆ ನೋಡಿದ್ದೀನಿ ನೀನು ಅಂತ ಹೇಳ್ತೀಯ ನೀವು ನೋಡಿದ್ದಿನ ಮೇಲೆ ಹೇಳಬೇಕಾಗಿತ್ತಲ್ಲ ಸಿ ಬಿ ಐ ಮುಂದೆ ಹೋಗಿ ಅಲ್ಲಿಗೆ ಸೌಜನ್ಯಕ್ಕೆ ಪುನರ್ ತನಿಖೆ ಅಗತ್ಯ ಇಲ್ಲ ಅಂತ ನನಗೆ ನನಗೂ ಗೊತ್ತಿಲ್ಲ ಅವ್ರ ಅಗತ್ಯ ನಾನು ನೋಡಿಲ್ಲ ಜಡ್ಜ್ಮೆಂಟ್ ಹೋಗಿಲ್ಲ ಅವರು ಅಗತ್ಯ ಇದ್ದರೆ ಹೋಗಲಿ ಕೋರ್ಟ್ಗೆ ನಾನು ನೋಡಿ ನಾನು ನೋಡಿಲ್ಲ ಇಟ್ ಈಸ್ ಫಾರ್ ದಿ ಸೌಜನ್ ಮದರ್ ಟು ಟೇಕ್ ಎ ಡಿಸಿಷನ್ ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲಿಯನ್ನ ಧರಿಸುತ್ತಿದ್ದಾರೆ ಇದು ಲುಕ್ ಅನ್ನ ಕೊಡೋದರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ ಇನ್ನು ಇದನ್ನ ಕೆಲವರು ಚಪ್ಪ ಮಾಲಿಯಾಗಿ ಕೂಡ ಬಳಸುತ್ತಿದ್ದಾರೆ ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ ಆ ವೆಬ್ಸೈಟ್ನಲ್ಲಿ ಕನುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ ನಿಮ್ಮಲ್ಲಿ ಯಾರಿಗಾದರೂ ಈ ಚಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು ಏಟ್ ಒನ್ ಫೋರ್ ಸೆವೆನ್ ಟೂ ಏಟ್ ಸೆವೆನ್ ಡಬಲ್ ನೈನ್ ಏಟ್ ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ ಅಲ್ಲಿಂದಲೂ ನೀವು ಖರೀದಿಸಬಹುದು ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮೆಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಸಿಕ್ಸ್ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ